ಮುಂದಿನ ದಿನಗಳಲ್ಲಿ ಸಿಡಿದೆದ್ರೆ ಮಾತ್ರ ಮತ್ತು ಈ ಷಡ್ಯಂತ್ರ ರೂಪಿಸುವಂತ ಜನಗಳು ಯಾರ್ಯಾರು ಇದ್ದಲ್ಲ, ಅಧಿಕಾರಿಗಳು ಎಲ್ಲ ಕಿತ್ಕೊಂಡು ಹೋಗ್ತಾರೆ. ನನಗೆ ನಾಚಿಕೆ ಆಗ್ತದೆ, ಥೂ ನಿಮ್ಮ ಜನ್ಮಕ್ಕೆ. ಆ ದಾಖಲೆಯನ್ನು ಕೊಡಬೇಕು ಅಂತ ಹೇಳಿ SP ಅವರಿಗೆ, DSP ಅವರಿಗೆ, AC ಅವರಿಗೆ, ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಕೇಳಿದ್ದಾರೆ. ಆದ್ರೆ ಇಂಬರ ಏನು ಕೊಟ್ಟಿದೆ ಅಂತ ಹೇಳಿದ್ರೆ, ಅದು ನ್ಯಾಯಾಲಯದಲ್ಲಿ ಇರುವಂತ ಕಾರಣದಿಂದಾಗಿ ನಿಮ್ಗೆ ಯಾವುದೇ ಮಾಹಿತಿಯನ್ನು ಕೊಡ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ. ಹಾ, ಅಲ್ಲಿ ಇದ್ರೆ ಕೊಡ್ಲೇಬೇಕಲ್ಲ, ಇದ್ರೆ ಕೊಡ್ಲೇಬೇಕು. ಇವತ್ತೆಲ್ಲ ನಾಳೆ ಕೋರ್ಟಿಗಾದ್ರೂ ಕೊಡ್ಲೇಬೇಕಲ್ಲ. ಈಗ ನಮ್ಮ ಮೇಲೆ ಆರೋಪ ಮಾಡಿದ್ದು ಅದು ಸುಳ್ಳು, 100ಕ್ಕೆ 100 ಸುಳ್ಳೆ. ಅದು ಚಾಲೆಂಜ್ ಮಾಡ್ತೇನೆ ನಾನು, ನನ್ನ ಚಾಲೆಂಜ್ ಅದು ಸುಳ್ಳೆ ಅದು. ಯಾಕಂದ್ರೆ ನಾವು ಎದುರಿಸೇ ಇಲ್ಲ. ಕಂಪ್ಲೇಂಟ್ ಕೊಟ್ಟ ಮೇಲೆ ಯಾರು ಕೋರ್ಟಿಗೆ ಬರ್ತಾನೆ, ಯಾರು ಬರೆದ್ರೆ ನಾವು ನೋಡಿಯೇ ಇಲ್ಲ. ನಮ್ಗೇನು ಕೋರ್ಟಿಂದ ನೋಟಿಸ್ ಆಗ್ತದೆ, ಹೋಗೋದು, ಕೋರ್ಟಿಗೆ ಹೋಗಿ ಬರ್ತೇವೆ. ಯಾರು ಜನ ಏನು ಯಾರನ್ನು ನೋಡೋದಿಲ್ಲ ನಾವು. ನಮ್ದು ಕೆಲಸ ಆಯ್ತು, ನಾವಾಯ್ತು. ಹೋರಾಟ ಮಾಡಿದ್ದೇವೆ, ಕೇಸುಗಳಾಗಿದ್ದಾವೆ, ಆ ಕೇಸು ನಾವಾಯ್ತು. ಅವನು ಯಾರು ಕೇಸು ಕೊಟ್ಟವನು, ಯಾರು ಕಂಪ್ಲೇಂಟ್ ಕೊಟ್ಟ, ನಮ್ಗೆ ಯಾಕ್ರಿ ಅದೆಲ್ಲ? ಏನು ಕಾನೂನಿನ ವಿರುದ್ಧ ಹೋಗ್ಲಿಕ್ಕೆ ನಾವು ಏನು ಕಾನೂನಿಗಿಂತ ದೊಡ್ಡವರ? ಇದೆಲ್ಲ ಸಬ್ಮಿಟ್ ಮಾಡಿದನ್ನು ನೋಡಿದ್ರೆ ಕಾನೂನಿಗಿಂತ ದೊಡ್ಡವರು ಮಾಡಿದಾಗೆ ಮಾಡಿದೆ. ಇದರಲ್ಲೆಲ್ಲ ಸುಳ್ಳುಗಳನ್ನು ಮಾಡಿದ್ದಾರೆ. ನಮಗಿಂತ ದೊಡ್ಡದು ಕಾನೂನು ಅಲ್ಲ ಅಂತ ಹೇಳುವಂಥವ್ರು ಈ ಕೆಲಸವನ್ನು ಮಾಡಿದ್ದಾರೆ, ತಪ್ಪು ಕೆಲಸಗಳನ್ನು ಮಾಡಿದ್ದಾರೆ. ಇದನ್ನು ನಾನು ಹೇಳುವುದು, ಮಾನ್ಯ ನ್ಯಾಯಾಲಯ ಇದನ್ನು ಸರಿಯಾಗಿ ಕುಲಂಕುಷವಾಗಿ ಇದನ್ನು ತನಿಖೆ ಮಾಡಿಸಬೇಕು, ಇದನ್ನು, ಈ ಡಾಕ್ಯುಮೆಂಟ್ಗಳನ್ನು. ನನ್ನ ಮೇಲೆ ಒಂದಷ್ಟು ಕೇಸುಗಳು, ಈಗ ಒಂದು ಸೌಜನ್ಯನ ಹೋರಾಟಕ್ಕೆ ಇಳಿದ ಮೇಲೆ ತುಂಬ ಕೇಸುಗಳನ್ನು ಮಾಡಿದ್ರು. ಆ ಎಲ್ಲ ಕೇಸುಗಳನ್ನು ತಗೊಂಡ್ರು ಕೂಡ ಉಂಟಲ್ಲ, ಎಲ್ಲ ಫೇಕ್ ಕೇಸುಗಳು, ಎಲ್ಲ ಫೇಕ್, ಕಾನೂನು ಬಾಹಿರವೇ. ನಾನು ಕೇಳುದು, ಪೊಲೀಸ್ ಇದಕ್ಕೆ ಇರುವುದಾ? ದೊಡ್ಡವರನ್ನು ಓಲೈಸ್ಲಿಕ್ಕೋಸ್ಕರ ಇರುವಂಥದ್ದ? ಈ ನೋವು ಇವ್ರು ಇನ್ನೊಂದಷ್ಟು ಕೇಸು ಮಾಡಿ ಗಡಿಪಾರ ಆ ಪಾರ ಈ ಪಾರ ಮಾಡಿದ್ರೆ ನಾವೇನು ಸುಮ್ಮನೆ ಕೂತ್ಕೊಳ್ತೇವ? ಯಾರನ್ನು ಬಿಡುವುದಿಲ್ಲ ಇದರಲ್ಲಿ. ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ನಮಗೆ, ಈ ದೇಶದ ಕಾನೂನಿನ ಮೇಲೆ ನಂಬಿಕೆ ಇದೆ ನಮಗೆ. ಇನ್ನು ಮುಂದಕ್ಕೆ ನಮ್ಮ ಹೋರಾಟ ಬೀದಿ ರಂಪಾಟ ಅಲ್ಲ, ಇನ್ನು ಕೋರ್ಟಿನ ಒಳಗಡೆ ಹೋರಾಟ ಪ್ರಾರಂಭ ಆಗ್ತದೆ ನಮ್ದು. ಯಾಕಂತ ಹೇಳಿದ್ರೆ ನಮ್ಗೆ ಇವತ್ತು ಯಾವ ಇಲಾಖೆಯ ಮೇಲೆ, ಈ ಸರ್ಕಾರಗಳ ಮೇಲೆ, ಯಾರ ಮೇಲೆ ನಂಬಿಕೆ ಇಲ್ಲದಾಗೆ ಆಗಿದೆ ನಮ್ಗೆ. ಕಾನೂನು ಮಾತ್ರ ಒಂದು ದಿಕ್ಕು ಅಂತ ಹೇಳಿ ಕಾಣ್ತಾ ಉಂಟು ಇವತ್ತು. ಯಾರನ್ನು ನಂಬಲಿಕ್ಕೆ ಇಲ್ಲ. ನೀವು ಈಗ ಉದಾಹರಣೆಗೆ ನೀವು ಹೇಳಿದ್ರಿ, ಎಂತ ಆರ್ಮ್ ಆಕ್ಟ್, ಆರ್ಮ್ ಆಕ್ಟ್, ಶಸ್ತ್ರಾಸ್ತ್ರ ಎಂತ ಅಕ್ರಮ ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ.
ಶಸ್ತ್ರಾಸ್ತ್ರ, ಅಕ್ರಮವಾಗಿ
ಏನು ಅಕ್ರಮ ಶಸ್ತ್ರಾಸ್ತ್ರ? ಮಂಗ ಓಡಿಸುವಂತ ಗನ್ಮ್ಯಾನ್ ಒಂದು ಏರ್ ಗನ್ ಇದ್ರೆ ಅದು ಅಕ್ರಮ ಶಸ್ತ್ರಾಸ್ತ್ರ ಆಗ್ತದ. ತೋಟದಲ್ಲಿ ಕೆಲಸ ಮಾಡುವಂತ ಕತ್ತಿ ಇದ್ರೆ ಅದು ಅಕ್ರಮ ಶಸ್ತ್ರಾಸ್ತ್ರ ಆಗ್ತದ.
ಅದು ಹೊರತುಪಡಿಸಿ ಏನೂ ಸಿಕ್ಕಿಲ್ಲ ಸರ್.
ಏನ್ ಸಿಕ್ಕಿದೆ ಹೇಳಿ? ಹೇಳಲ್ಲ ಅಲ್ಲ ನೋಡಿ, ನನಗೆ ನಾಚಿಕೆ ಆಗ್ತದೆ ಅಂತ ಹೇಳಿದ್ರೆ, ಇವತ್ತು ಕೂಡ ಅಧಿಕಾರಿಗಳ ಇಲ್ಲಿ ನೋಟಿಸ್ ಕೊಡ್ಲಿಕ್ಕೆ ಬಂದಾಗ ನಾನು ಅದೇ ಚರ್ಚೆ ಮಾಡಿದೆ. ನನ್ನ ಮೇಲೆ ಗನ್ನಿದು ಆರ್ಮ್ಸ್ ಆಕ್ಟ್ ಅಲ್ಲಿ ಕೇಸ್ ಮಾಡಿದ್ರಲ್ಲ ಸರ್, ಅದರ FSL ವರದಿ ಬಂದಿದೆ ಅಂತ ಕೇಳಿದ್ರೆ, ಇವರು FSL ವರದಿಗೆ ಹೋಗಿದ್ದು ಯಾವಾಗ? ನನಗೆ ಆ ಆರ್ಮ್ಸ್ ಆಕ್ಟ್ ಅಲ್ಲಿ ಬೇಲ್ ಸಿಕ್ಕಿದ ಮೇಲೆ ಇವರು ಅದನ್ನು FSLಗೆ ಕಳಿಸಿದಂತೆ. ಇಲ್ಲಿಂದ ಕೊಂಡೋಗಿದ್ದು ಯಾವಾಗ? ಅದು 2.5 ತಿಂಗಳು ಹಿಂದೆ ಕೊಂಡೋಗಿದ್ದಾರೆ ಅದನ್ನು. ಅದನ್ನು FSL ವರದಿಗೆ ಇದು ಮಾಡದೆ ಆರ್ಮ್ಸ್ ಆಕ್ಟ್ ಅಲ್ಲಿ ಒಂದು FIR ಮಾಡಬೇಕಾದ್ರೆ ಅದು ಯಾವುದೋ ಒಂದು ಕಾನೂನಿನ ಅಡಿಯಲ್ಲಿ ಅಲ್ಲಿಂದ ಪರ್ಮಿಷನ್ ತಗೋಬೇಕು ಇವರು. ಅದನ್ನು ತಗೊಂಡಿಲ್ಲ, ಯಾವುದು ಮಾಡಲಿಲ್ಲ. FIR ಮಾಡಿಬಿಟ್ಟಿದ್ದಾರೆ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ, ಶಸ್ತ್ರಾಸ್ತ್ರ ಕಾಯ್ದೆ ಅಡಿಯಲ್ಲಿ FIR ಮಾಡಿಬಿಟ್ಟಿದ್ದಾರೆ. 2022ರಲ್ಲಿ ನನ್ನ ತಂದೆಯವರು ತೀರ್ಕೊಂಡ್ರು. ನನ್ನ ತಂದೆಯವರ ಮನೆಯಲ್ಲಿದ್ದಂಥ ಗನ್ನ ಅದು.
ಹ್ಮ್ ಹ್ಮ್ ಹ್ಮ್
ತೀರಿದ ಮೇಲೆ ಆಗಾಗ ಮನೆಗೆ ಹೋಗ್ತಿದ್ದಾಗ ತಾಯಿಯ ಗನ್ನ ತಾಯಿಗೆ ಹೇಳಿದೆ ಇದು ಎಂತದಂತ ಹೇಳಿ, ಅದು ಯಾರ ಗನ್ ಮಂಗ ಹೊಡಿಸೋದು ಅಂತೇಳಿ. ತಂದೆ ಇರ್ಲಿಲ್ಲಲ್ಲ, ತಾಯಿ ಹೇಳಿದ್ರು ಕೊಂಡೋಗ್ ಮಾರೆ, ಅದು ಸರಿ ಇಲ್ಲ ಮಾತ್ರ, ಅದು ಹಾಳಾಗಿ ತುಂಬಾ ಸಮಯ ಆಯ್ತು, ಅದನ್ನು ಸರಿ ಮಾಡಿಸಿ ಮಂಗ ಓಡಿಸ್ಲಿಕ್ಕೆ ಆಗ್ತದೆ ಅಂತ ಹೇಳಿದ್ರು. ತಗೊಂಡು ಬಂದೆ, ಅದನ್ನು ರಿಪೇರಿ ಮಾಡಿಸಲೇ ಇಲ್ಲ. ಅದು ಡೆಡ್ ಇದು ಏರ್ಗನ್ ಅದು. ಅದನ್ನಿಲ್ಲಿ SIT ಅವರು ಅದನ್ನು ಸೀಸ್ ಮಾಡುವಾಗ ಕೂಡ ಹೇಳಿದ್ದಾರೆ, ಅದು ಯಾಕೆ ಸರ್ ಅದು ಬಂದೂಕು ಅಂತ ಬರೀತೀರಿ, ಏರ್ಗನ್ ಅಂತ ಬರೀರಿ, ಅದು ಏರ್ಗನ್ ಅಲ್ವಾ ನೋಡಿ, ಅದರ ನಂಬರ್ ಹಾಕಿ ಗೂಗಲ್ ಅಲ್ಲಿ ಬರ್ತದೆ ಅದು ಏರ್ಗನ್ ಅಂತ ಹೇಳಿ. ಅದೇನಿಲ್ಲ, ಸುಮ್ಮನೆ ಹೀಗೆ ಕೊಂಡು ಎಲ್ಲ ಷಡ್ಯಂತ್ರವೇ ಮಾಡಿದ್ದು, ಷಡ್ಯಂತ್ರವೇ. ಈಗ ಕಮ್ಯುನಲ್ ಇದರಲ್ಲಿ ಇಲ್ಲಿಗೆ ಒಂದು ಗಡಿಪಾರ ಆಜ್ಞೆ ಎಲ್ಲ ಆಯ್ತು, 36 ಮಂದಿಗೆ ಆಯ್ತು. ಇಲ್ಲಿ ಕಮ್ಯುನಲ್ ಆಯ್ತು, ಯಾರೋ ಆ ರೈಮ ಅನ್ನೋಲೆ ಆಯ್ತು, ಆ ಸುಹಾಸ್ ಎಂದು ಕೊಲೆ. ಆ ಹೊತ್ತಿಗೆ ಎಲ್ಲ ಪೊಲೀಸ್ ಬದಲಾವಣೆ ಆಯ್ತು. ಆಗ ಅದನ್ನು ತಡಿಬೇಕು ಅಂತ ಹೇಳಿ ಇದು ಮಾಡಿದ್ರು, ಏನು ಗಡಿಪಾರಿಗೆ ಆಜ್ಞೆ 36 ಮಂದಿಯ ಮೇಲೆ ಅಂತ ಹೇಳಿ. ಕಮ್ಯುನಲ್ ಇದರಲ್ಲಿ ನನ್ನ ಮೇಲೆ ಒಂದೇ ಒಂದು ಕಮ್ಯುನಲ್ ಕೇಸುಗಳಿಲ್ಲ.
ಆಗಿಲ್ದೇ ಇರೋದು ಈಗ ಯಾಕೆ ಅಂತ ಒಂದು ಅನುಮಾನಗಳು.
ಅಲ್ಲಲ್ಲ, ಕೇಸುಗಳೇ ಇಲ್ಲ. 98ರಿಂದ ಇಲ್ಲಿ ತನಕ ರೌಡಿ ಲಿಸ್ಟ್ ಇತ್ತು, ಹೌದು, ಅದೆಲ್ಲ ರಾಜ್ಯಕ್ಕೆ ಪ್ರೇರಿತ ಆಗಿರುವಂಥದ್ದು. ಅಂತ ಯಾವುದೇ ಮೊಕದ್ದಮೆ ನನ್ನ ಮೇಲೆ ಇಲ್ಲ, ಯಾವುದೇ 307 ಇಲ್ಲ, ದರೋಡೆ ಮಾಡಿದಂಥ ಕೇಸುಗಳಿಲ್ಲ, ಯಾವುದಿಲ್ಲ, ಹಿಂದೂ ಮುಸ್ಲಿಂ ಗಲಾಟೆ ಆದಂಥ ಕೇಸುಗಳಿಲ್ಲ, ಯಾವುದಿಲ್ಲದೆ ಕೂಡ ನನ್ನನ್ನು ರೌಡಿ ಲಿಸ್ಟಲ್ಲಿ ಹಾಕಿದ್ದೇ ಒಂದು ದೊಡ್ಡ ಮಟ್ಟದ ಷಡ್ಯಂತ್ರ.
ಅದು ಯಾವ ಅಧಿಕಾರಿ ಬಂದ ಮೇಲೆ ಹಾಕಿದ್ದು? ಇದೇ ಈಗ ಬಂಟ್ವಾಳದ DSP ಅವರು ಬಂದ ಮೇಲೇನೆ ಲಿಸ್ಟ್ ಆಗಿರುವಂಥದ್ದು ಗಡಿಪಾರಿಗೆ ನಂದು. ಯಾಕೆ ಆಯ್ತು? ಏನ್ ಇಂಟ್ರೆಸ್ಟ್ ಅಪ್ಪ ನಿಮ್ಗೆ? ಏನು ಕೇಸ್ಗಳಿಲ್ಲದೆ ಗಡಿಪಾರಿಗೆ ಲಿಸ್ಟಲ್ಲಿ ಸೇರಿಸುವಂಥದ್ದು ಏನಿತ್ತು? ಗಡಿಪಾರಿ ಲಿಸ್ಟಲ್ಲಿ 36 ಮಂದಿ ಹೆಸರಿದ್ದದಲ್ಲಿ ಮರ್ಡರ್ ಮಾಡಿದವರಿದ್ದಾರೆ, 307 ಇದ್ದಾರೆ, ಮಸೀದಿ ಹೊಡೆದವರಿದ್ದಾರೆ, ಎಲ್ಲರೂ ಇದ್ದಾರೆ. ಯಾರಿಗೇನಾಗ್ಲಿಲ್ಲ. ಮಹೇಶ್ ಶೆಟ್ಟಿಯನ್ನೇ ಯಾಕೆ ಟಾರ್ಗೆಟ್ ಮಾಡ್ತಿದ್ದೀರಿ? ಇದು ಷಡ್ಯಂತ್ರ ಅಲ್ವಾ? ಇದು ಷಡ್ಯಂತ್ರ ಅಲ್ವಾ? ದಾಖಲೆ ಕೇಳಿದ್ರೆ ದಾಖಲೆ ಕೊಡೋದಿಲ್ಲ ನೀವು. ಯಾಕೆ ಕೊಡೋದಿಲ್ಲ? ನಮ್ಗೆ ರೈಟ್ ಇದೆಲ್ಲ, ರೈಟ್ ಫಾರ್ ಇನ್ಫಾರ್ಮೇಶನ್ ಅಲ್ಲೇ ಹಾಕಿರುವಂತದ್ದು. ಯಾಕೆ ದಾಖಲೆ ಇಲ್ಲ? ಹೈಕೋರ್ಟ್ ಅಲ್ಲಿ ಇದೆ ಅಂತ ಹೇಳಿ ಯಾಕೆ ಸಬೂಬು ಕೊಡ್ತೀರಿ ನೀವು? RTI ಹಾಕಿದ ಮೇಲೆ ಕೊಡ್ಬೇಕಲ್ಲ. ಇನ್ನು ಹೈಕೋರ್ಟಲ್ಲಿ ಕೇಳಲೇಬೇಕು ನಾವು. ಈಗ ಹೈಕೋರ್ಟಲ್ಲಿ ಉಂಟು ಅಂತ ಬರ್ತಿದ್ದಾರೆ, ಇದರಲ್ಲಿ ಉಂಟಲ್ಲ, ಇದರಲ್ಲಿ ಉಂಟು ನೋಡಿ. WP 30-021/2025ರಂತೆ ಆದೇಶ ಚಾಲ್ತಿಯಲ್ಲಿರುವ ಕಾರಣ ಮಾಹಿತಿ ಹಕ್ಕು ಕಲಾಮು
25. 1 1 of 2 4 4.
8/1 of 4 ರಂತೆ ಮಾಹಿತಿಯನ್ನು ನೀಡಲು ಬರುವುದಿಲ್ಲ ಎಂಬುದಾಗಿ ಹಿಂಬರಹವನ್ನು ನೀಡಲಾಗಿದೆ. ಏನ್ ಮಾಡ್ಬೇಕು ಸ್ವಾಮಿ ನಾವು ಹೇಳಿ? ಎಲ್ಲಿ ಹೋಗ್ಬೇಕು ಇದನ್ನೆಲ್ಲ ತಗೊಳ್ಬೇಕಾದ್ರೆ? ಒಂದೊಂದಲ್ಲ, ನಮ್ಮ ಇನ್ನೂ ಕೆಲವು RTI ಕಾರ್ಯಕರ್ತರು ಹಾಕಿದ್ದಾರೆ, ಯಾರಿಗೂ ದಾಖಲೆಗಳನ್ನು ಕೊಡ್ತಾ ಇಲ್ಲ. ಆ dharmasthala ದ ಗ್ರಾಮದ ದಾಖಲೆಗಳು ಯಾಕೆ ಸಿಗ್ತಾ ಇಲ್ಲ? ಲಭ್ಯ ಇಲ್ಲ, ಕೊಡ್ಲಿಕ್ಕೆ ಆಗೋದಿಲ್ಲ, ಅದು ತನಿಖೆಯಲ್ಲಿದೆ, ಬರೇ ಸಬೂಬ್ ಮಾತ್ರ ಕೊಡ್ತಾ ಇದ್ದಾರಲ್ಲ. ಏನಿದ್ರ ಅರ್ಥ? ಪೂರ್ತಿ dharmasthala ದ ಎಲ್ಲಾ ಕೇಸುಗಳ ಷಡ್ಯಂತ್ರದ ರೂವಾರಿಗಳೆಲ್ಲ ಎಲ್ಲ ಇಲಾಖೆ ಅಧಿಕಾರಿಗಳ, SIT police ಇಲಾಖೆ.
ಸದ್ಯ ನಿಮ್ಮ ವಿರುದ್ಧ ಈಗ ಆಗಿರೋ ಚಾರ್ಜ್ ಶೀಟ್ನಲ್ಲಿ ಏನಿದೆ ಸರ್? ನಿಮಗೆ ಅದ್ರ ಗಮನಕ್ಕೆ ಬಂದಿದೆಯಾ, ಏನಾಗ್ತಾ ಇದೆ ಅಂತ?
ಖಂಡಿತ ಇಲ್ಲ. ನಾವು ಮೊನ್ನೆ ಇದರಲ್ಲಿ ಹಾಕಿದ್ದೇವೆ, ಕೋರ್ಟಿಗೆ ಹಾಕಿದ್ದೇವೆ. ಈಗ ಕೋರ್ಟ್ ಕೂಡ ಹೇಳಿದೆ ಕೊಡ್ಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅರೆ ನಮ್ಮ ಹಕ್ಕು ಅದು, ಅದು ಪಬ್ಲಿಕ್ ಡಾಕ್ಯುಮೆಂಟ್, ಅದು ಪಬ್ಲಿಕ್ ಡಾಕ್ಯುಮೆಂಟ್ ಅದು. ಅದರಲ್ಲಿ ಏನಿದೆ ಅದರಲ್ಲಿ
ಅಲ್ಲ, ಅಟ್ಲೀಸ್ಟ್ ಕೊಟ್ಟಿರೋ ವರದಿ ಆಧಾರದ ಮೇಲೆ ನಿಮಗೆ ಶಿಕ್ಷೆ ಪ್ರಕಟಿಸಬಹುದು ಅಂತ ಕೇಳ್ತಕ್ಕಂಥ ಅರ್ಜಿದಾರರ ವಕೀಲರು ಅಟ್ಲೀಸ್ಟ್ ನಿಮಗೆ ಅದ್ರದ್ದು ಒಂದು ಕಾಪಿನ ಕೊಡ್ಬೋದಿತ್ತಲ್ಲ ಅಂತ.
ಗೊತ್ತಾಗ್ಬೇಕಲ್ಲ ಸಮಾಜಕ್ಕೆ. ಕೊಡ್ಬೇಕು, ಕೊಡ್ತಾರೆ.
23.
3923 ಪೇಜ್ ಇದೆ ಅದು ಅಂತ ಹೇಳ್ತಾ ಇದ್ದಾರೆ.
ಕೊಟ್ಟಿಲ್ಲ.
ಅದರಲ್ಲಿ ಇನ್ನು ಕೊಟ್ಟಿಲ್ಲ, ಏನೇನಿದೆ ಅಂತ ಹೇಳಿ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ನೋಡಿ, ನಾನು ಹೇಳುವಂಥದ್ದು ತುಂಬಾ ತುಂಬಾನೇ ತುಂಬಾ ತಪ್ಪುಗಳು ನಡೆದಿದೆ. ಅದು ಯಾಕೆ ನಮ್ಮ ಕಾರ್ಯಾಂಗದ ವ್ಯವಸ್ಥೆಗಳ ಎಲ್ಲ ಅಂಗಗಳು ಈ ತಪ್ಪುಗಳನ್ನು ಮಾಡಿದ್ರೆ ನಾವು ನ್ಯಾಯ ಎಲ್ಲಿ ಕೇಳಬೇಕು?
ಬಹಳ ಜನ ನಿಮ್ದೊಂದು ವಿಡಿಯೋ ತುಂಬಾ ವೈರಲ್ ಆದಾಗಿದೆ, chinnayya ಇಲ್ಲೇ ಕುತ್ಕೊಂಡು ಯಾವುದೋ ಒಂದು ಹಳೆಯ ವಿಡಿಯೋ ಸ್ಕ್ರಿಪ್ಟೆಡ್ ಅಂತೂ ಆಗಿರ್ಲಿಕ್ಕೆ ಸಾಧ್ಯವಿಲ್ಲ. ಒಂದೂವರೆ ಗಂಟೆಗಳ ಕಾಲ ನಿರಂತರವಾಗಿ ಆತ ಮಾತನಾಡ್ತಾ ಹೋಗ್ತಾನೆ. ಅದನ್ನ ನೀವು ಹೇಳ್ಕೊಟ್ಟಿರೋಕ್ ಸಾಧ್ಯನಾ, ಇನ್ನೊಬ್ರು ಹೇಳ್ಕೊಟ್ಟಿರೋಕ್ ಸಾಧ್ಯನಾ? ಅಂತ ಭೀಕರವಾದಂತ ದೃಶ್ಯಗಳ ಬಗ್ಗೆ ಅವನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತಾನೆ. ಯಾಕೆ ಅವನು ಕೊನೆಯಾಗಿ ಉಲ್ಟಾ ಹೊಡೆದ್ಬಿಟ್ಟ ಅನ್ನೋ ಒಂದು ಆಘಾತ, ಆತಂಕ, ಸತ್ಯವ ಸುಳ್ಳು.
ನೋಡಿ ಸರ್, ಆತಂಕ ಅಲ್ಲ, ನಾನು ಆ ಒಂದು ತಪ್ಪನ್ನು ನಾನು ಇವತ್ತು ಹೇಳುವುದಿಲ್ಲ, ಮುಂದೆ ಹೇಳುವುದಿಲ್ಲ. ಯಾಕಂತ ಹೇಳಿದ್ರೆ ಅವನನ್ನು ಷಡ್ಯಂತ್ರನ್ನಾಗಿ ಮಾಡಿದ್ದೆ SITಗೆ ಹೋದ ಮೇಲೆ ಅವನನ್ನು ಷಡ್ಯಂತ್ರದ ಭಾಗವನ್ನಾಗಿ ಮಾಡಿ ಅವನನ್ನು ಇದು ಮಾಡಿದ್ದಾರೆ ಅಷ್ಟೇ.
ಹ್ಮ್ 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 ಹ್ಮ್
ಯಾಕಂತ ಹೇಳಿದ್ರೆ ಈಗ ಡಿಟಾಕ್ಸ್ನವರು ಬಂದಿದ್ರು, ಅವನು SITಗೆ ಉತ್ಖನನ ಮಾಡೋ ಹೋಗೋದಕ್ಕಿಂತ ಮೊದಲ ದಿವಸ ಅವನೊಂದು ವಿಡಿಯೋ ಮಾಡಿದ್ದ ನೋಡಿ.
ಹ್ಮ್ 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 ಹ್ಮ್
ಆ ವಿಡಿಯೋನು ಕೂಡ ನೀವು ಈಗಲೂ ಕೂಡ ನೋಡ್ಬೋದು, ಎಲ್ಲ ಮೀಡಿಯಾಗಳಲ್ಲಿ ಬರ್ತಾ ಇದೆ ಅದು.
ಹ್ಮ್
ನನಗೆ ರಕ್ಷಣೆ ಬೇಕು, ಯಾವ ಹೊತ್ತಿನಲ್ಲಿ ನನ್ನನ್ನು ಏನ್ ಬೇಕಾದ್ರೆ ಮಾಡ್ಬೋದು, ಅತ್ಯಾಚಾರಿಗಳು ಅಂತವರು ಇಂಥವ್ರು ಎಲ್ಲ ಹೇಳಿದಾನೆ ನೋಡಿ ಅದನ್ನು.
ಹ್ಮ್
ಅದಕ್ಕಿಂತ ಮತ್ತೆ ಸಹ ಬಂದವರು ನಮ್ಮ ಡಿಟಾಕ್ಸ್ ದಿನೇಶ್ ಅವರು ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ ಅವನ ಕೈಯಿಂದ. ಮತ್ತೆ ಅವರು ಹರ್ಷ ಕುಗ್ವೆ ಅವರು ಕೂಡ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ. SITಗೆ ಹೋಗುದು ಹಿಂದಿನ ದಿನ.
ಹ್ಮ್ ಹ್ಮ್ ಹ್ಮ್
ಯಾತಕ್ಕೋಸ್ಕರ ಅಂತ ಹೇಳಿದ್ರೆ ಸರ್ಕಾರದ ಒಂದು ಭಾಗವಾಗಿ ಅವರು ಆ ವಿಡಿಯೋವನ್ನು ಮಾಡ್ಕೊಂಡು ಹೋಗಿದ್ದಾರೆ ತೋರಿಸ್ಲಿಕ್ಕೆ ಅಂತ ಹೇಳಿ. ಇದೆಲ್ಲ ಸುಳ್ಳೇ ಹಾಗಾದ್ರೆ? ರಾಂಪೇಜಲ್ಲಿ ಮಾತಾಡಿದ್ದು ಸುಳ್ಳ, ಬೇರೆ ಇಂಗ್ಲಿಷ್ ಚಾನೆಲ್ ಅಲ್ಲಿ ಮಾತಾಡಿದಾನೆ ಅದು ಸುಳ್ಳ, ನ್ಯೂಸ್ ಮಿನಿಟ್ ಅಲ್ಲಿ ಮಾತಾಡಿದಾನೆ, ಯಾವುದೋ ಚಾನೆಲ್ ಅಲ್ಲಿ ಮಾತಾಡಿದಾನೆ. ನಂದು ವಿಡಿಯೋ ಮಾಡಿ, ನಂದು ವಿಡಿಯೋ ಮಾಡಿ ಅಂತೇಳಿ ಅವನೇ ಮಾತಾಡೋದು, ಅವನೇ ಕರೆಯುವುದು, ಅವನೇ ಮಾತಾಡಿಸೋದು.
ಅಟ್ಲೀಸ್ಟ್ ಬೇಲ್ ಸಿಕ್ಕರು ನೀವು ಒಂದು ಬಾಂಡ್ ಹಣ ಯಾರು ಕೊಡೋರಿಲ್ಲ ಅನ್ನೋ ಪರಿಸ್ಥಿತಿಗೆ ಒಂದು ವಿಪರ್ಯಾಸ, ಎಲ್ಲರೂ ಕೈ
ವಿಪರ್ಯಾಸ ಅಂತ ಹೇಳಿದ್ರೆ ಅವನನ್ನು ನೋಡಿ ಜನರು ನಂಬದಾಗೆ, ಈ ಕಡೆಯಿಂದ ಜನರು ನಂಬದಾಗೆ, ಆ ಕಡೆಯಿಂದ ಡಿಪಾರ್ಟ್ಮೆಂಟು ನಂಬದಾಗೆ, ಯಾರು ಅವನ ಕೈ ಹಿಡಿಯದಾಗೆ ಮಾಡಿಬಿಟ್ಟಿದ್ದಾರೆ ಈಗ ಅವನನ್ನು.
ಅವರೇ ಮಾಡ್ಕೊಂಡಿದ್ದ ಸರ್ ಅದು,
ಅವನೇ ಮಾಡ್ಕೊಂಡದ್ದು. ಅವನ ಫಸ್ಟ್ 1.5 ಗಂಟೆ ವಿಡಿಯೋದಲ್ಲಿ ಹೇಳ್ತಾನೆ, ನನ್ನ ರಕ್ಷಣೆ ನೀವೇ ಮಾಡ್ಬೇಕು ಅಂತ ಹೇಳಿ. ಯಾವಾಗ ಈ SIT ಅವರಿಗೆ ಗೊತ್ತಾಯ್ತು ನೋಡಿ, ಇದೇ ಗನ್ನಿನ ಪ್ರಪಗಂಡ ಮಾಡಿದ್ರು, ಅದರ ಜೊತೆ ಜೊತೆಯಲ್ಲಿ ನನ್ನ ಗಡಿಪಾರಿನ ಇದನ್ನು ಮಾಡಿದ್ರು, ಮತ್ತೆ ಅದರ ಬ್ರಹ್ಮಾವರದೊಂದು ಕೇಸ್ ಮಾಡಿದ್ರು. ಬ್ರಹ್ಮಾವರದ ಕೇಸಲ್ಲಿ ನನ್ನನ್ನು ಯಾವಾಗ ಇಲ್ಲಿಂದ ಪೊಲೀಸ್ನವರು ಬಂದು ಅಷ್ಟು ಜನ ಬಂದು ಒಂದು ನೋಟಿಸ್ ಕೊಡ್ಲಿಕ್ಕೆ ಅಂತ ಬಂದದ್ದಂತೆ. ಒಂದು 10, 50, 60 ಪೊಲೀಸ್ನವರೆಲ್ಲ ಬಂದು ರಂಪ ರಾಮಾಯಣ ಮಾಡಿ ನನ್ನ ಮನೆಯ ಸುತ್ತ ಅಲ್ಲಿ ಇಲ್ಲಿ ಬಿಲ್ಡಿಂಗ್ ಮೇಲೆ ಟಾಯ್ಲೆಟ್ ಒಳಗಡೆ ಬೆಡ್ಡಿನ ಕೆಳಗಡೆ ದೇವರ ಕೋಣೆ ಎಲ್ಲ ನುಗ್ಗಿ ನುಗ್ಗಿ ಅಲ್ಲಿ ಇಲ್ಲಿ ಅಂತ ಹೇಳಿ ಇದು ಮಾಡುವಾಗ ಅವನು ಏನ್ ಮಾಡಿದಾನೆ, ಆ ರೂಮಿನೊಳಗಡೆ ಅವನು ಇದ್ದ ರೂಮಿನೊಳಗಡೆ, ಅವನು ವಿಟ್ನೆಸ್ ಪ್ರೊಟೆಕ್ಷನ್ ಇದ್ದ ರೂಮಿನೊಳಗಡೆ ವಿಡಿಯೋ ಇತ್ತು, ಇದು CC footage ಇದೆ.
ಹ್ಮ್ ಹ್ಮ್ ಹ್ಮ್
ಅವನು ಇದ್ದ ರೂಮಿಗೂ ಕೂಡ ಒಂದು ನಾವೇನ್ ಮಾಡ್ತೇವೆ ಇಲ್ಲಿ, ನಾವೇನು ಆ ಕಡೆ ಈ ಕಡೆ ತಿರುಗ್ತೇವೆ ಅವನಿಗೆ ಗೊತ್ತಾಗಿರ್ಬೇಕು ಅಂತ ಹೇಳಿ. ಯಾಕಂದ್ರೆ ಅಷ್ಟು ಪಾರದರ್ಶಕತೆಯಲ್ಲಿ ಅವನು ಆ ರೂಮಿನೊಳಗಡೆ ಕೂಡ CC camera ಇಟ್ಟಿದ್ದೇವೆ ನಾವು.
ಹ್ಮ್ ಹ್ಮ್
ಅಂದ್ರೆ ಅಲ್ಲಿ ರೂಮಿನೊಳಗಡೆ ಏನಾಗ್ತದೆ ನಮ್ಗೆ ಗೊತ್ತಾಗಿದೆ, ಇಲ್ಲಿ ನಾವು ಏನು ಆ ಕಡೆ ಈ ಕಡೆ ಹೋಗ್ತೇವೆ ಎಲ್ಲ ಅಲ್ಲಿಗೆ ಹೋಗ್ತಾ ಇತ್ತು, ಅವ್ನು ನೋಡ್ತಾ ಇದ್ದ ಅವನು.
ಹ್ಮ್
ನನ್ನನ್ನು ಅರೆಸ್ಟ್ ಮಾಡುವಂಥದ್ದೆಲ್ಲ ನೋಡಿ ಎದುರು ಬಿಟ್ಟ ಅವನು.
ಹ್ಮ್
ಅದಕ್ಕಿಂತ ಮೊದಲೇ ಅವನನ್ನು ಎದುರಿಸಿದ್ದಾರೆ, ನಿನ್ನನ್ನು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ. ಅದಲ್ಲಿ ನೋಡಿದ್ರಲ್ಲ, ಒಂದು ವಿಡಿಯೋ ಮಾಡಿದಾನಂತ ಹೇಳಿ ಯಾರು ಅವನು, ಮಂಜುನಾಥ ಗೌಡ SI, ಮತ್ತೊಬ್ಬ ಮಂಜುನಾಥ DSP, ಏನೋ HC ಮಂಜುನಾಥನ ಏನೋ ಹೆಸರಿದೆ,
ಹ್ಮ್ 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 ಹ್ಮ್
ಗುಣಪಾಲ, ಇವರೆಲ್ಲ ಸೇರ್ಕೊಂಡು ಅವನನ್ನು ಫಸ್ಟ್ ಡೇ 1 ಅಲ್ಲೇ ಬೆದರಿಸಿಟ್ಟಿದ್ದಾರೆ. ಡೇ 1 ಅಲ್ಲೇ ಆವಾಗಲೇ ಬೆದರಿಸಿದ್ದಾರೆ ಅವನನ್ನು. ಅವನಂತೂ ಹೆಂಡತಿಯ ಮೇಲೆ ಬಹಳ ಮೋಹ ಇತ್ತು ಅವನಿಗೆ, ಏನೋ ಬೆದರಿಕೆ ಹಾಕಿ ಅವನನ್ನು ಎದುರಿಸಿದ್ದಾರೆ ಇವರು. ಇಲ್ಲ ಅಂತ ಹೇಳಿದ್ರೆ ಅವನು ನೋಡಿ, ನಾವೆಲ್ಲ ಮಲಗಿದ ಮೇಲೆ ಬೇಕಾದ್ರೆ ಆ CC ಫುಟೇಜ್ಗಳನ್ನು ಚೆಕ್ ಮಾಡಿದ್ರೆ ಗೊತ್ತಾಗ್ತದೆ SIT ಅವರಿಗೆ. ಅವರಿಗೆ ನಾಚಿಕೆ ಆಗ್ಬೇಕು, ನಾವೆಂಥ ಷಡ್ಯಂತ್ರಿಗಳು ಅಂತೇಳಿ. ರಾತ್ರಿ 12 ಗಂಟೆ ತನಕ ಇಲ್ಲೆಲ್ಲ ಅವನೇ, ನಾವು ಹೇಳುದು ಎಲ್ಲ ಏನಿಲ್ಲ. ಒಂದ್ ದಿವಸ ಎದ್ದು ಬೈದಿದ್ದೆ ನನಗೆ, ಸರಿ ಏ ಮಲಗು ಮಾರಾಯ, ನಿನ್ಗೆ ಬೆಳಿಗ್ಗೆ ಹೋಗ್ಲಿಕ್ಕಿಲ್ವ ಅಲ್ಲಿಗೆ, ಇಡೀ ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಅಲ್ಲಿ ನಿಂತ್ಕೊಳ್ತಿ, ಸುಸ್ತಾಗೋದಿಲ್ಲ ನಿನಗೆ, ಇದು ಏನು ಗುಡಿಸ್ತಾ ಇದ್ದಿ ಅಂತ ಕೇಳಿದ್ರೆ ಹೇಳ್ತಾನೆ, ಇಲ್ಲ ಅಣ್ಣ ಅದು ಅಭ್ಯಾಸ ಆಗಿಬಿಟ್ಟಿದೆ, ನಿದ್ದೆ ಬರುದಿಲ್ಲ ನನಗೆ ಅಂತೇಳಿ. 12 ಗಂಟೆ ರಾತ್ರಿಗೆಲ್ಲ ಇಲ್ಲಿ ಮಳೆ ಬರ್ತದಲ್ಲ, ಇಲ್ಲಿ ನೀರೆಲ್ಲ ಒಳಗಡೆ ಬರ್ತದೆ, ಇದೆಲ್ಲ ಗುಡಿಸಿ ಮತ್ತೆ ಮಲಗುದು. ಅಷ್ಟು ಚೆನ್ನಾಗಿ ಒಂದು ಮನೆಯವರಾಗಿದ್ದವನು.
ಹ್ಮ್.
ಈಗ ನೋಡಿದ್ರೆ ಹೇಗೆ ಅಂತ ಹೇಳಿದ್ರೆ, ಎಂತ ಷಡ್ಯಂತ್ರ ಹೇಳಿದ್ರೆ, ಈ ಷಡ್ಯಂತ್ರದ ಮಾಧ್ಯಮಗಳೆಲ್ಲ ಇದ್ದಾವೆಲ್ಲ, ಬುರುಡೆ ಮಾಧ್ಯಮಗಳು, ಮೈನ್ಸ್ಟ್ರೀಮ್ ಮಾಧ್ಯಮಗಳು, ಅವರು SIT ಒಳಗಡೆ ಕೆಲವು ಅಧಿಕಾರಿಗಳು ಎಲ್ಲ ಸೇರಿ ಷಡ್ಯಂತ್ರದ ಒಂದು ಭಾಗವೇ ಮಾಡಿಬಿಟ್ಟಿದ್ದಾರೆ. ಅದನ್ನು ಪೂರ್ತಿ ಆ ಕೇಸನ್ನೇ ಉಲ್ಟ ಹೊಡಿಸುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ.
Chinnayya, ಈ ಭೂಡ ಕೇಸ್ ಎಲ್ಲವನ್ನು ಪಕ್ಕಕ್ಕಿಟ್ಟು ನೋಡೋದಾದ್ರೆ ನೀವು ಹೋರಾಟ ಶುರು ಮಾಡಿದ ಸೌಜನ್ಯ ಕೇಸ್ ಒಂದು ಹಂತಕ್ಕೆ ಹೋಗಿತ್ತು. ಈಗ ಕುಸುಮಾವತಿ ಅವ್ರ ಕಡೆಯಿಂದ, ಜೊತೆಗೆ ಏಬಲ್ ಇದಾನ ಸರ್, ಈಗಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಸಂತೋಷ್ ರಾವ್ ಕೂಡ ಅರ್ಜಿಯನ್ನು ಸಲ್ಲಿಸಿರೋದು. ಈ ಕೇಸ್ಗೆ ಸಂಬಂಧಪಟ್ಟಾಗ ಏನಿದೆ ಅಪ್ಡೇಟ್ಸ್ ಕೊನೆಯದಾಗಿ ಹೇಳಿ ಸರ್.
100ಕ್ಕೂ 100 ಮನಸ್ಸು ಬೇಕು, ನ್ಯಾಯಾಲಯದ ಮೇಲೆ ನಂಬಿಕೆ ಬೇಕು.
ಹ್ಮ್ ಹ್ಮ್
ನ್ಯಾಯಾಧೀಶರು ಕೂಡ ಇಂಥ ಕೇಸ್ಗಳಲ್ಲಿ ದಯವಿಟ್ಟು ಯಾರು ಆಟ ಆಡಬಾರ್ದು.
ಅನೇಕರು ಪ್ರಶ್ನೆ ಮಾಡ್ತಾ ಇದ್ರು, ಯಾವಾಗ ಹೋಗ್ತೀರಿ ಸುಪ್ರೀಂ ಕೋರ್ಟ್, ಯಾವಾಗ ಹೋಗ್ತೀರಿ ಸುಪ್ರೀಂ ಕೋರ್ಟ್ ಅಂತ. ಯಾಕೆ ಸುಪ್ರೀಂ ಕೋರ್ಟ್ ಹೋಗ್ತಿಲ್ಲ, ಯಾಕೆ ಸುಪ್ರೀಂ ಕೋರ್ಟ್ ಹೋಗ್ತಿಲ್ಲ ಅಂತಿದ್ರು. ಸಂತೋಷ್ ರಾವೇ ಸುಪ್ರೀಂ ಕೋರ್ಟ್ ಮೆಟ್ಲೇರಿದ್ದಾನೆ, ಕುಸುಮಾವತಿ ಅವರು ಕೂಡ ಹೋಗಿದ್ದಾರೆ.
ಈಗ ನೋಡಿ, ಮೊನ್ನೆ ಕೆಲವು ಮಾಧ್ಯಮಗಳಲ್ಲಿ ನಾನು ನೋಡಿದೆ,
ಹ್ಮ್
90 ದಿವಸದ ಒಳಗಾಗಿ ಆ ಚಾರ್ಜ್ ಶೀಟ್ ಏನೋ ಪಿಟಿಷನ್ ಹಾಕಿದ್ದು ಕರೆಕ್ಟ್ ಇಲ್ಲ, 90 ದಿವಸದ ಒಳಗೆ ಸರಿ ಮಾಡಿ ಹಾಕಿ ಅಂತ ಹೇಳಿ, ಅಂದ್ರೆ ಅದೊಂದು ಪ್ರಪಕಂಡ.
ಹೌದು, ದೋಷಗಳಿದೆ ಸರಿಪಡ. ಹೌದು ಹೌದು, ಅದು ಏನ್ ಸರ್? ಹ್ಮ್ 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 ಹ್ಮ್. ಆ ಥರದ್ದೇನೂ ಆಗಿಲ್ಲ ಹೇಳಿ.
ಏನಾಗಿದೆ ಅದರಲ್ಲಿ?
ಹ್ಮ್ ಹ್ಮ್
ಸುಪ್ರೀಂ ಕೋರ್ಟಲ್ಲಿ ಹೇಳಿದ್ದಾರೆ, ಹುಡುಗಿ ಹೆಸರು ಹಾಕ್ಬೇಡಿ, ಸೌಜನ್ಯನ ಹೆಸರು ಹಾಕ್ಬೇಡಿ,
ಹ್ಮ್ ಹ್ಮ್ ಹ್ಮ್.
ವಿಕ್ಟಿಮ್ಸ್ ಬರೀರಿ ಅಲ್ಲಿ ಅಂತ ಹೇಳಿ.
ಓಕೆ ಓಕೆ.
ಅದೇ ಒಂದು ನ್ಯೂನ್ಯತೆ. ಅದು ಎಲ್ಲಾ ಕೇಸುಗಳಲ್ಲಿ ಹಾಗೆ ಮಾಡ್ತಾರಂತೆ, ಎಲ್ಲಾ ಕೇಸುಗಳಲ್ಲಿ, ಬರೀ ಇದರಲ್ಲಿ ಮಾತ್ರ ಅಲ್ಲ.
ಹೌದೌದು, ನಿರ್ಭಯ ಕೇಸು ಹಂಗೆ ಮಾಡ್ತಿದ್ರು.
ಸುಪ್ರೀಂ ಮತ್ತು ಹೈಕೋರ್ಟ್ ಅಲ್ಲಿ ಅವರು ಅಲ್ಲಿಯ ರಿಜಿಸ್ಟ್ರಿ ಯಾರು ಇರ್ತಾರೆ ಅವರಿಗೆ ಸ್ವಲ್ಪ ತಪ್ಪು ಅಂತ ಕಂಡ್ರೆ ಅದನ್ನು ಸರಿ ಮಾಡಿ ಅಂತ ಹೇಳಿ ಎಲ್ಲಾ ಕೇಸುಗಳಲ್ಲಿ ಹೇಳ್ತಾ ಹೇಳ್ತಾರೆ.
ಹ್ಮ್ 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 ಹ್ಮ್.
ತಪ್ಪು ಮನುಷ್ಯನೇ ಮಾಡೋದು. ನಾಯಿ, ಕತ್ತೆ, ಹಂದಿ ಇದೆಲ್ಲ ತಪ್ಪು ಮಾಡಿದ್ರೆ ತಪ್ಪು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಶಿಕ್ಷೆ ಕೊಡ್ಲಿಕ್ಕೆ ಬರೋದಿಲ್ಲ. ಮನುಷ್ಯ ಯಾವಾಗ ತಪ್ಪು ಮಾಡಿದ್ದನೋ ಅವನು ತಪ್ಪು ಅಂತ ಒಪ್ಕೊಂಡು ಆ ತಪ್ಪನ್ನು ತನ್ನ ಮೇಲೆ ಹೇಳ್ಕೊಂಡು ಸುಮ್ಮನೆ ಆಗ್ತಾನೋ ಅವನು ದೇವರಾಗ್ತಾನೆ. ಅವನು ಇದು ಹತ್ಯೆ ಮಾಡೋದು, ಸುಲಿಗೆ, ವಂಚನೆ, ದಗ, ಅದು ಇದು ಎಲ್ಲ ಮಾಡೋದು, ನಾನೇ ದೇವರು ಅಂತ ಹೇಳೋದು ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ, ಆಗೋದೇ ಇಲ್ಲ.
ಒಂದು ನಿರೀಕ್ಷೆಯೊಂದಿಗೆ ಕಾಯ್ಬೋದಾ ಸರ್ ಈ ಕೇಸ್ನಲ್ಲಿ, ಸೌಜನ್ಯ ಕೇಸ್ ಸುಪ್ರೀಂ ಕೋರ್ಟ್ ಮೆಟ್ಲೇರು ಏರಿದ ಮೇಲೆ?
ಒಂದೇ ದಾರಿ ಇರುವಂಥದ್ದು ನ್ಯಾಯಾಲಯದ ಮೇಲೆ.
ಹ್ಮ್ ಹ್ಮ್
ನಾನು ಇವತ್ತು ಪುನರಪಿ ಹೇಳ್ತೇನೆ, ನಾನು SIT ಏನು ನಡೀತಾ ಇದೆಯಾ, ಈ SIT ಅನ್ನು ಸರ್ಕಾರಗಳು ನಡೆಸುವುದಲ್ಲ, ಕಾನೂನಿನ ಸುಪರ್ದಿಯಲ್ಲಿ ನಡೆಸುವ ಹಾಗೆ ನ್ಯಾಯಾಂಗದೊಂದು ಬೈಂಡಿಂಗ್ ಆಗ್ಬೇಕು ಅದಕ್ಕೆ.
ಹ್ಮ್.
ಅದರ ಮುಖಾಂತರ ಆದ್ರೆ 100ಕ್ಕೂ 100 ಒಂದು ಒಳ್ಳೆಯ ಸಮಾಜದ ಕಳಕಳಿ ಇರುವಂತ ಸತ್ಯದ, ನ್ಯಾಯದ, ಧರ್ಮದ ಪರವಾಗಿ ಒಂದು ನಿಲುವು ಇರುವಂತ ಯಾರಾದ್ರೂ ಜಡ್ಜ್ ನಿಂತುಕೊಂಡು ಮಾಡಿಸಿದ್ರೆ ಅತ್ಯಾಚಾರಿಗಳು ಗಲ್ಲಿಗೆ ಇರೋದು 100ಕ್ಕೂ 100 ಸತ್ಯವೇ.
ಅಟ್ಲೀಸ್ಟ್ ಈ ವಿಚಾರದಲ್ಲಾದ್ರೂ ವಕೀಲರು ಒಳ್ಳೆ ವಕೀಲರನ್ನ ಹಿಡಿದಿದ್ದಾರೆ ಸರ್. ಯಾಕೆಂದ್ರೆ ಈ ಕೇಸಲ್ಲೂ ಕೂಡ ಯಾರೊಬ್ರು ವಕೀಲರು ಅರ್ಧಕ್ಕೆ ವಾಪಸ್ ಆಗಿದ್ದದ್ದು ಗಮನಿಸಿದ್ವಿ.
ಯಾರು ವಾಪಸ್ ಆಗ್ಲಿಲ್ಲ,
ಹ್ಮ್ ಹ್ಮ್.
ಯಾರು ವಾಪಸ್ ಆಗ್ಲಿಲ್ಲ. ಕೆಲವ್ರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇಷ್ಟು ಒಂದು ಇದಾದ ಒಂದು ಕೇಸನ್ನು ಕೂಡ ಈ ಅತ್ಯಾಚಾರಿಗಳ ಗ್ಯಾಂಗ್ SIT ಅಂತ ಒಂದು ಉನ್ನತ ಮಟ್ಟದ ತನಿಖೆ ಒಳಗಡೆನೆ ಕೈಯಲ್ಲಾಡಿಸಿ ಮಾಧ್ಯಮ ಬುರುಡೆ ಮಾಧ್ಯಮಗಳನ್ನು ಇಟ್ಕೊಂಡು, ಮೈನ್ಸ್ಟ್ರೀಮ್ ಮಾಧ್ಯಮಗಳನ್ನು ಇಟ್ಕೊಂಡು ಷಡ್ಯಂತ್ರ ರೂಪಿಸಿ ಇಂಥದ್ದನ್ನೇ ಹಾಳು ಮಾಡ್ತಾರೆ ಅಂತ ನೋಡುವಾಗ ಕೆಲವೊಂದು ಲೆವೆಲಲ್ಲಿರುವಂಥ
ವಕೀಲರು
ವಕೀಲರುಗಳಿಗೆ ಒಂದು ರೀತಿಯಲ್ಲಿ ನೋವಾಗ್ತದೆ, ಛೇ ಇಂಥ ಕೇಸಲ್ಲಿ ಇದರಲ್ಲಿ ಕೂಡ ಈ ರೀತಿ ಮಾಡ್ತಾರೆ ಅಂತ ಹೇಳಿ.
ಬೇಸರ.
ಅದು ಮುಂದಿನ ದಿನಗಳಲ್ಲಿ SIT ಅವರಿಗೆ ಇರಲಿ, ಯಾರು ಬೇಕಾದ್ರೆ ಇರಲಿ, ಆ ನೋವು ಮುಂದಿನ ದಿನಗಳಲ್ಲಿ ಸಿಡಿದೆದ್ರೆ ಮಾತ್ರ ಅಚಾರಿಗಳು ಮತ್ತು ಈ ಷಡ್ಯಂತ್ರ ರೂಪಿಸುವಂತ ಜನಗಳು ಯಾರ್ಯಾರು ಇದ್ದಲ್ಲ ಅಧಿಕಾರಿಗಳು ಎಲ್ಲ ಕಿತ್ಕೊಂಡು ಹೋಗ್ತಾರೆ, ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಮುಂದೊಂದು ದಿನ ಬರುವುದೇ ನನಗೆ ಅನಿಸುವ ಮಟ್ಟಿಗೆ ನಮ್ಮ ಮೇಲೆ ಈಗ ಇದರಲ್ಲಿದೆ, ಈ ರಿಪೋರ್ಟಲ್ಲಿ ಇದೆ, ಸಮಾಜವನ್ನು ಹಾಳು ಮಾಡುವಂಥದ್ದಂತೆ, ಧರ್ಮವನ್ನು ಒಡೆಯುವಂತಂತೆ, ಇವರ ಕರ್ಮ ಪಿಂಡ ಇದರಲ್ಲಿ ಏನೇನು ಬರ್ದಿರ ನನಗೆ ನಾಚಿಕೆ ಆಗ್ತದೆ. ಥೂ ನಿಮ್ಮ ಜನ್ಮಕ್ಕೆ. ಒಬ್ಬನನ್ನು, ಒಬ್ಬ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಹಿಡಿದಿಟ್ಕೊಳ್ಳಿಕ್ಕೆ ಇಷ್ಟೆಲ್ಲ ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಬೇಕಾ? ಧರ್ಮ ವಿರೋಧಿ ಅಂತೆ, ಅದಂತೆ, ಇದಂತೆ, ಅಂತೆ ಕಂತೆ, ಈ ಕಂತೆ ಕಂತೆ ಜೋಬಿಗೆ ಇಳಿಸರಿಂದ ಆಗಿರುವಂತ ಕೆಲಸಗಳಿದೆಲ್ಲ.
Okay sir, thank you. ನೋಡಿ, ಈ ಆಕ್ರೋಶದ ಕಟ್ಟೆ ಯಾವಾಗಲೂ ಕೂಡ ನೋವು, ಒಂದು ಹಸಿವು, ನಿರಾಸೆ, ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ಸ್ಗಳಿದ್ವು, ನಿರೀಕ್ಷೆಗಳಿದ್ವು. ಈ ಕೇಸ್ ಒಂದು ಹಂತಕ್ಕೆ ಪಾಸಿಟಿವ್ ವೈಬ್ಸ್ ಅನ್ನ ನಾವು ನೋಡ್ತಾ ಇದೀವಿ ಅಂತ ಅಂದಾಗೆಲ್ಲ ಒಂದ್ ಕಡೆ ಈ ತರದ ಅಡ್ಡದಾರಿಗಳು ಹಿಡಿದಾಗ, ಇನ್ನೊಂದ್ ಕಡೆ ಡೈವರ್ಷನ್ಸ್ ತಗೊಂಡಾಗ ಈ ತರ ಆಗುತ್ತೆ. ಬಟ್ ಈ ಕೇಸ್ನಲ್ಲಿ ಏನೆಲ್ಲ ಲೂಪೋಲ್ಸ್ಗಳಿದಾವೆ ಅನ್ನೋದು ಕೂಡ ಅವ್ರು ಹೈಲೈಟ್ಸ್ ಮಾಡಿ ಹೇಳಿದ್ದಾರೆ. ಜೊತೆಗಿನ್ನ ಅಟ್ ಲಾಸ್ಟ್ ಇಲ್ಲಿ ಕ್ಲೈಮ್ಯಾಕ್ಸ್ ನಾನು ಹೇಳೋದ ಕುಸುಮಾವತಿ ಮತ್ತೆ ಸಂತೋಷ್ ಅವರು ಸುಪ್ರೀಂ ಕೋರ್ಟ್ ಮೆಟ್ಲೇರೋದು, ಅದನ್ನು ಕೂಡ ಮಾಧ್ಯಮಗಳು ಬೇರೆ ರೀತಿಯಾಗಿ ತೋರಿಸ್ತಾ ಇದ್ದಾವೆ ಅನ್ನೋ ನಿಟ್ಟಿನಲ್ಲಿ ದೋಷಗಳಾಗಿದ್ದಾವೆ, ಆ ದೋಷಾರೋಪಣೆ ಸರಿಪಡಿಸ್ಕೊಂಡ್ ಬನ್ನಿ ಅಂತ ಆಗಿರೋ ಒಂದು ಸಣ್ಣ ಮಿಸ್ಟೇಕ್ ಅನ್ನು ಕೂಡ ಅದನ್ನ ಹೈಲೈಟ್ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲೂ ಕೂಡ ನಾವು ಯಶಸ್ವಿ ಆಗ್ತೀವಿ. ಸತ್ಯಮೇವ ಜಯತೆ ಅನ್ನೋ ಒಂದು ಪದವನ್ನ ಅವ್ರು ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದಾರೆ. ನೋಡ ಏನೆಲ್ಲ ಬದಲಾವಣೆಗಳಾಗ್ಬೋದು ಅಂತ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.